ಯಜಮಾನ್ರು ಊರಿಂದ ಹೊಲದ ಹತ್ರ ಹೋಗಿದ್ರು, ಶೇಂಗಾ ತಂದಿದ್ರು ನೋಡ್ರಿ. ಹಸಿ ಶೇಂಗಾ ತಿನ್ನೋಕ್ಕೆ. ಇಲ್ಲ ನೋಡ್ರಿ, ಬಟ್ಟೆ ನೋಡ್ರಿ, ಊರಿಗೆ ಹೋಗೋದು ಬಟ್ಟೆ ಹೆಂಗೆ ಹರ್ಕೊಂಡು ಕೂತಿದ್ದೀನಿ ನೋಡ್ರಿ. ಅವ್ರ ಬಟ್ಟೆ ನೋಡ್ರಿ. ಶೇಂಗಾನೇ ಎಲ್ಲರೂ ಶೇಂಗಾ ತಂದರೆ ಇವ್ರು ಶೇಂಗದ ಗಿಡನೇ ತಂದವ್ರು ನೋಡ್ರಿ. ಎಷ್ಟು ಪ್ರೀತಿ ಇರ್ಬೇಕು ಹೆಂಡ್ತಿ ಮೇಲೆ, ಎಷ್ಟು ಪ್ರೀತಿ ಇದ್ದಾರೆ ಅಂತ ತಿಳ್ಕೊಬೇಕು ನೋಡ್ರಿ. ಅಲ್ಲಿ ಆಂಟಿಯವರೆಲ್ಲ ಬಿಚ್ಚಿ ಬಿಚ್ಚಿ ಕೊಡ್ತಾ ಇದ್ದಾರೆ ನೋಡ್ರಿ ಅದನ್ನು. ಅಲ್ಲ ನೋಡ್ರಿ, ಅವರೇ ತಿಂತಾ ಇದ್ದಾರೆ, ನಮ್ಗೆ ಕೊಡ್ತಾ ಇಲ್ಲ. ಇಲ್ಲ, ಇವ್ರು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ ನೋಡ್ರಿ. ಅಣ್ಣ, ನೀವೇನಾದರೂ ನಮ್ಮ ವಿಡಿಯೋ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ವಿಡಿಯೋ ನಾವು ನೋಡ್ತಾ ಇದ್ದೀರಿ ನೋಡಿ ಫ್ರೆಂಡ್. ಇಷ್ಟೆಲ್ಲ ಅಡುಗೆ ಮಾಡಿರಿ, ಮತ್ತು ಶೇಂಗಾ ತಿಂತಾ ಇದ್ದಾರೆ ನೋಡ್ರಿ. ಅಕ್ಕ ತಮ್ಮ ಸೇರಿ ಶೇಂಗಾ ತಿಂತಾ ಇದ್ದಾರೆ ನೋಡ್ರಿ. ಇಷ್ಟೆಲ್ಲ ಅಡುಗೆ ಇದೆ. ಬಕ್ರಿ ಒಂದು ತೊಗೊಂಬರ್ತೀನಿ, ರೊಟ್ಟಿ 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 ತೊಗೊಂಬರ್ತೀನಿ ನೋಡಿ. ಇಷ್ಟೆಲ್ಲ ಅಡುಗೆ ಮಾಡಿದ್ದೀರಿ, ಇವಾಗ ಶೇಂಗಾ ತಿಂತಾ ಇದ್ದಾರೆ ನೋಡಿ. ಊಟದ ಟೈಮಲ್ಲಿ ಶೇಂಗಾ ತಿಂತಾ ಇದ್ದಾರೆ. ಹಪ್ಪಳ ಕರಿತಾ ಇದ್ದಾರೆ, ಹಪ್ಪಳ ನೋಡಿ. ರೊಟ್ಟಿ ಕೂಡ ರೆಡಿ ಇದೆ. ನಾವು ನಿಮ್ಗೆ ಗೊತ್ತಾಗಲ್ಲ ಅಂತ ರೊಟ್ಟಿ ಅಂತ ಹೇಳ್ತಾ ಇದೀವಿ, ನಾವು ಬಕ್ರಿ ಅಂತೀವಿ ನೋಡಿ. ಇಷ್ಟೆಲ್ಲ ಅಡುಗೆ ಇದ್ದರೂ ಶೇಂಗಾ ತಿಂತಾ ಇದ್ದಾರೆ ನೋಡೋರು. ಏನು ಹೇಳ್ಬೇಕಿಂತಾರಿ? ಹಾಂ ಹಾಂ, ಶೇಂಗಾ ತಿಂತಾ ಇದ್ದಾರೆ ನೋಡ್ರಿ ಅಲ್ಲಿ.
ಊಟಕ್ಕೆ ಬಡಿಸಲ್ಲ.
ಊಟಕ್ಕೆ ಬಡಿಸ್ಬೇಕ್ರೆ ನೋಡಿ. ಇಷ್ಟೆಲ್ಲ ಇಟ್ಕೊಂಡು ಮನೆ ನೋಡ್ರಿ, ನಾವು ಎಷ್ಟು ತಿಪ್ಪೆ ಮಾಡಿದಿರಿ ನಾವು ಬಂದಮೇಲೆ. ಅಲ್ಲಿ ನೋಡ್ರಿ, ನಾವು ಊರಿಗೆ ಹೋಗೋ ಬಟ್ಟೆಗಳು ನೋಡಿ. ಬನ್ನಿ ಊಟ ಮಾಡೋಣ. ಮೊಳಕೆ ಕಾಳು ಪಲ್ಯ, ಸೌತೆಕಾಯಿ ಪಲ್ಯ, ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ, ಅಮೃತ. ಹೋಳಿಗೆಕ್ಕಿಂತ ಇದೇ ಬೆಸ್ಟ್ ಅನಿಸುತ್ತೆ. ಇದ್ರ ಮುಂದೆ ಯಾವುದೂ ಇಲ್ಲ ನೋಡಿರಿ. ನಮಗಂತೂ ಎಂಥ ಅಮೃತ ಕೊಟ್ಟರು ಹೋಗಲ್ಲ, ಇದೇ ಎಷ್ಟು ಟೇಸ್ಟ್ ಇರುತ್ತೆ.